Vande Mataram ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ವಿನಯನಗರದ ಎಲ್ಲ ನಿವಾಸಿಗಳು ಮತ್ತು ನಮ್ಮ ಅಂಗನವಾಡಿಯ ಪುಟ್ಟ ಮಕ್ಕಳೊಂದಿಗೆ ಈ ದಿನ ನಾನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಥಮ ಧ್ವಜಾರೋಹಣವನ್ನು ಇಲ್ಲಿ ಮಾಡಲು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಈ ಜಾಗ ಇಲ್ಲಿ ನೆಲೆಸಿರುವಂತವರು ಬಹಳ ಕಷ್ಟಪಟ್ಟು ತನ್ನ ಸ್ವಾತಂತ್ರ್ಯ ಜೀವನ ನಡೆಸಲು ಹೋರಾಟ ಮಾಡಿ ಇಲ್ಲಿ ಈ ಜಾಗದಲ್ಲಿ ನೆಲೆ ನಿಂತಿದ್ದಾರೆ. ಅವರಿಗೆ ಜಾಗವನ್ನು ಧ್ವಂಸ ಮಾಡುವಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಅವರ ಮೇಲೆ ದಬ್ಬಾಳಿಕೆ ಮಾಡಿದಂತಹ ಸಂದರ್ಭದಲ್ಲಿ ಅವರನ್ನು ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರಥಮ ಪಂಚಾಯಿತಿ ಅಧ್ಯಕ್ಷನಾಗುವಂತಹ ಸಂದರ್ಭದಲ್ಲಿ ನಾನು ಪ್ರತಿಜ್ಞೆ ಮಾಡಿದ್ದೆ, ಆ ಎಲ್ಲ ಕುಟುಂಬದವರಿಗೂ ಇದೇ ಪ್ರದೇಶದಲ್ಲಿ ಹಕ್ಕುಪತ್ರ ಸಹಿತ ನಿವೇಶನವನ್ನು ಮಾಡಿಕೊಡ್ತೇನೆ. ಈ ಜಾಗವನ್ನು ಸಮಗ್ರವಾದಂತಹ ಜೀರ್ಣೋದ್ಧಾರ ಮಾಡಿ ಅದಕ್ಕೆ ಬೇಕಾಗುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂತಹ ಸಂಕಲ್ಪ ಮಾಡಿ ಅದನ್ನು ಮಾಡಿಸಿಕೊಡುವಂತಹ ಕೆಲಸವನ್ನು ಮಾಡಿ ಎಲ್ರಿಗೂ ಅಲ್ಲಿ ಜಾಗವನ್ನು ನೀಡಿದ್ದೇವೆ. ಅಂಗನವಾಡಿಯನ್ನು ರಚನೆ ಮಾಡಿದ್ದೇವೆ, ರುದ್ರಭೂಮಿಯನ್ನು ರಚನೆ ಮಾಡಿದ್ದೇವೆ. ಇದರೊಂದಿಗೆ ಅನೇಕ ಜನರು ಈಗ ಹಕ್ಕುಪತ್ರ ರಹಿತರಿದ್ದಾರೆ. ಅವರಿಗೂ ಕೂಡ ಆದಷ್ಟು ಶೀಘ್ರ ಹಕ್ಕುಪತ್ರವನ್ನು ಒದಗಿಸುವ ಮೂಲಕ ಬೆಳಪು ಗ್ರಾಮದಲ್ಲಿ ಇರುವಂತಹ ಎಲ್ಲ ಹಕ್ಕುಪತ್ರ ರೈತರಿಗೆ ಹಕ್ಕುಪತ್ರವನ್ನು ಒದಗಿಸುವ ಮೂಲಕ ಅವರ ಜೀವನದಲ್ಲಿ ಸ್ವಾತಂತ್ರ್ಯ ಸ್ವಾತಂತ್ರ್ಯವನ್ನು ಒದಗಿಸುವಂತ ಕಾರ್ಯವನ್ನು ಮಾಡಿಸಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ನಮ್ಮ ಭಾರತ ದೇಶದ ಒಂದು ಅತ್ಯಂತ ಹೆಮ್ಮೆಯ, ಭಾರತದ ಮೂಲೆ ಮೂಲೆಗಳಲ್ಲೂ ಜನರು ಅತ್ಯಂತ ವಿಶ್ವಾಸದಿಂದ ಆಚರಿಸುವಂತಹ ಒಂದು ಉತ್ಸವ. ಬ್ರಿಟಿಷರಿಂದ ಮುಕ್ತಿ ಹೊಂದಿ ಭಾರತೀಯರು ಸ್ವತಂತ್ರರಾಗಿ ಈ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತ ರಾಷ್ಟ್ರ. ವಿವಿಧ ಜಾತಿ ವಿವಿಧ ಧರ್ಮದವರು ಬಾಳಿ ಬೆಳಗುವ ಜಾತ್ರೆ ನಮ್ಮ ದೇಶ. ಇಲ್ಲಿ ಎಲ್ಲ ಧರ್ಮದವರಿಗೂ ಸಮಾನವಾದಂತಹ ಹಕ್ಕನ್ನು ಹೊಂದಿದಂತ ಈ ನಮ್ಮ ದೇಶ ಭಾರತ ಎಂಬುದೇ ಒಂದು ಅತ್ಯಂತ ಸುಂದರವಾದಂತಹ ಹಾಗೂ ನಮ್ಮೆಲ್ಲರಿಗೂ ಗೌರವ ನೀಡುವಂತಹ ಒಂದು ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಹುಟ್ಟಿದ್ದೇ ನಮ್ಮ ಹೆಮ್ಮೆ. ಈ ರಾಷ್ಟ್ರದ ಋಣ ತೀರಿಸುವುದು ಪ್ರತಿಯೊಬ್ಬನ ಕರ್ತವ್ಯ. ನಾವು ನಮ್ಮ ಹಿರಿಯರು ಎಪ್ಪತ್ತೆಂಟು ವರ್ಷದ ಮೊದಲು ಈ ರಾಷ್ಟ್ರಕ್ಕಾಗಿ ಜೀವನವನ್ನು ಮುಡಿಪಾಗಿಟ್ಟು ಎಷ್ಟೋ ಜನ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಸಿಖ್ ಎಲ್ಲರೂ ಬಲಿ ನೀಡಿ ಬಲಿ ಅವರನ್ನವರು ಬಲಿ ಕೊಟ್ಟು ನಮ್ಮ ಮುಂದಿನ ಜನಾಂಗಕ್ಕೋಸ್ಕರ, ಈ ದೇಶದ ಹಿತಕ್ಕೋಸ್ಕರ ಅವರು ತಮ್ಮ ಜೀವವನ್ನು, ರಕ್ತವನ್ನು, ಅನೇಕ ಅವರ ಜೀವನದ ಅಂಗಾಂಗಗಳನ್ನು ತ್ಯಾಗ ಮಾಡಿ ಹೋರಾಟದ ಮೂಲಕ ನಮಗೆ ಈ ಒಂದು ದೇಶಕ್ಕೆ ಸ್ವಾತಂತ್ರ್ಯ ಒದಗಿಸಿಕೊಟ್ಟಿದ್ದಾರೆ. ಅಂತವರನ್ನೆಲ್ಲರನ್ನು ಸ್ಮರಿಸ್ತಾ ನಾವೆಲ್ಲ ಭಾರತೀಯರಾಗೋಣ, ನಾವೆಲ್ಲ ಭಾರತ ದೇಶದ ಶ್ರೇಷ್ಠ ಪ್ರಜೆ ಆಗೋಣ, ಭಾರತ ದೇಶದಲ್ಲಿ ತಮ್ಮ ಕೀರ್ತಿ ಪತಾಕೆ ಬೆಳಗಲಿ ಅಂತ ಹೇಳ್ತಾ ಈ ಒಂದು ನಮ್ಮ ಬೆಳಪು ಗ್ರಾಮ ಈಗಾಗಲೇ ಅತ್ಯಾಧುನಿಕವಾದಂತಹ ಅನೇಕ ಯೋಜನೆಗಳನ್ನು ತರ್ತಾ ಇದೆ. ಒಂದು ಅತ್ಯಂತ ಕುಗ್ರಾಮವಾಗಿರುವಂತಹ ಬೆಳಪುಗೆ ಸ್ವ ಸ್ವಾತಂತ್ರ್ಯ ದೊರಕಬೇಕು, ಇಲ್ಲಿಯ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಡಬೇಕು, ಇಲ್ಲಿಯ ರಸ್ತೆಗಳ ಅಭಿವೃದ್ಧಿ ಆಗಬೇಕು, ಬಡವರು ಯಾರು ನಿವೇಶನ ರಹಿತರಿದ್ದಾರೆ ಅಂತವರಿಗೆ ನಿವೇಶನ ಒದಗಿಸಬೇಕು, ನಮ್ಮ ಯುವಕರಿಗೆ ಉದ್ಯೋಗ ಒದಗಿಸಬೇಕು ಎಂಬ ಉದ್ದೇಶದಿಂದ ಕೈಗಾರಿಕಾ ಪಾರ್ಕ್ ಅನ್ನು ರಚನೆ ಮಾಡಿದ್ದೇವೆ. ನಮ್ಮ ವಿದ್ಯಾರ್ಥಿನಿಯರಿಗೆ ಎಷ್ಟು ವಿದ್ಯೆ ಕಲಿಯುವುದಿದ್ರು ಕೂಡ ಕೆಜಿಯಿಂದ ಪಿ ಜಿವರೆಗಿನ ವಿದ್ಯಾಸಂಸ್ಥೆಯ ಕಾರ್ಯ ಪ್ರಾರಂಭ ಆಗಿದೆ. ಬೆಳಪಲ್ಲಿ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಆಗಿದೆ, ನಮ್ಮ ಹೈಸ್ಕೂಲ್ ಪ್ರಾರಂಭ ಆಗಿದೆ, ಪಾಲಿಟೆಕ್ನಿಕ್ ಕಾಲೇಜ್ ಪ್ರಾರಂಭ ಆಗಿದೆ. ಇನ್ನು ಅನೇಕ ಯೋಜನೆಗಳು ಈ ಗ್ರಾಮಕ್ಕೆ ಬರುತ್ತಿದೆ. ಒಂದು ಅತ್ಯಾಧುನಿಕವಾದಂತ ಆರೋಗ್ಯವಾದಂತ ಆಸ್ಪತ್ರೆಯನ್ನು ರಚನೆ ಮಾಡಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೇವೆ. ಇನ್ನು I P L ಮಾದರಿಯ ಕ್ರೀಡಾಂಗಣ ರಚನೆ ಆಗಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೇವೆ. ಮೌಲಾನಾ ಆಜಾದ್ ವಸತಿ ಶಾಲೆ ಆಗ್ಬೇಕು ಅಂತ ಕೂಡ ಈಗಾಗಲೇ ಸರ್ಕಾರದಿಂದ ಮಂಜೂರಾತಿಯನ್ನು ಪಡ್ಕೊಂಡಿದ್ದೇವೆ. ಆದ್ರಿಂದ ಈ ಎಲ್ಲ ಯೋಜನೆಗಳು ಬೆಳಪುಗೆ ಬರುವಾಗ ಬೆಳಪು ಅತ್ಯಂತ ವೇಗವಾಗಿ ವೇಗವಾಗಿ ಬೆಳೆಯುವ ನಗರವಾಗಿ ಪರಿವರ್ತನೆ ಆಗ್ತದೆ. ತಾವೆಲ್ಲ ಬೆಳಪು ಗ್ರಾಮದ ಹೆಮ್ಮೆಯ ಗ್ರಾಮಸ್ಥರಂತ ಹೇಳಲಿಕ್ಕೆ ನಿಮ್ಗೆ ಒಂದು ಸಂತೋಷ ಆಗ್ತದೆ ಅಂತ ಹೇಳ್ತಾ ತಮ್ಗೆಲ್ರಿಗೂ ವಂದಿಸಿ, ನನ್ನೆಲ್ಲ ಅತ್ಯಂತ ಪುಟಾಣಿ ಪ್ರೀತಿಯ ಮಕ್ಕಳು, ನಾವು ಅಂಗನವಾಡಿಯ ಮಕ್ಕಳು ಅಂತ ಹೇಳಿದ್ರೆ ಅವರು ದೇವರಿಗೆ ಸಮಾನರು. ಅವರ ಹೃದಯದಲ್ಲಿ ನಾವು ದೇವರನ್ನು ಕಾಣ್ತೇವೆ, ಅವರ ಮಕ್ಕಳ ಮುಖದಲ್ಲಿ ದೇವರನ್ನು ಕಾಣ್ತೇವೆ. ಅಂತ ಮಕ್ಕಳನ್ನು ಈ ದಿನ ನಾನು ಬಹಳ ಸಂತೋಷ ಪಡ್ತೇನೆ. ಈ ಸ್ವಾತಂತ್ರ್ಯೋತ್ಸವ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಮಕ್ಕಳು ಮುಂದೆ ಈ ದೇಶದ ಭದ್ರ ಬುನಾದಿಯಾಗಿ ಬೆಳೆಯಲಿ ಅಂತ ಹೇಳ್ತಾ ಎಲ್ರಿಗೂ ವಂದಿಸಿ, ನಮ್ಮ ವಿನಯನಗರದ ಗ್ರಾಮಸ್ಥರಿಗೆ, ನನ್ನ ಎಲ್ಲ ಆತ್ಮೀಯರಿಗೆ ಎಲ್ರಿಗೂ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಶಾಲೆ ಶಾಲೆ.
ದೇಶವನ್ನುದ್ದೇಶಿಸಿ ನಮಗೆರಡು ಹಿತವಚನಗಳನ್ನು ಕೊಟ್ಟಂತಹ ಸನ್ಮಾನ್ಯ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದೀಗ ರಾಷ್ಟ್ರಗೀತೆ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಜ್ಜಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಅದು ನಿನ್ಗೆ.
ಅಲ್ಲಿ
ಇದ ಇದ ಇದ
ಇದ ತಿನ್ನಿ ಇದ.
ಎಂದ್ರೆ ಇದು?
ಇಲ್ಲಿ ಬಾ, ಇಲ್ಲಿ ಬರ, ಬನ್ನಿ, ಇಲ್ಲಿ ಬರ. ಅಯ್ಯೋ, ಅಲ್ಲಿ ಮುಂದೆ.
ಅಲ್ಲ ಜೋಗಲು ಬನ್ನಿ. ಬರ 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 ಬರ.
ಬಿಡಿ ಬಿಡಿ.
ಬಲ್ದ ಕೈ, ಬಲ್ದ ಕೈ.
ಆಯ್ತಾ ಇಲ್ಲ? ಅವರಿಗೆಲ್ಲ ಕೊಡಿ ಅಮ್ಮ, ಅವನಿಗೆ.
ಐದು ನಿಮಿಷ ಲೇಟ್ ಆಗಿದೆ ಸರ್, ನಾನು ಶಾಲೆಗೆ ಹೋಗ್ಲಿಕ್ಕೆ.
ಹೋಗು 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 ಹೋಗಿ ಹೋಗಿ ಹೋಗಿ. ಯಾರೋ ಚೀಲ ಮಾತಾಡಿ.
ಚೀಲ ಉಂಡಿ.